ನಿಮ್ಮವರಣ್ಣ? ಯಾರವು? ನಿಮ್ಮವರಣ್ಣ?
ಹ್ಞೂ ಹ್ಞೂ ಹಸ್ಗಳು
ಹಸುಗಳ ಏನು ಹೇಳ್ತಿದ್ದೀರಾ?
ಇವು ಒಂದು ಹತ್ತು ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಹತ್ತು ಸಾವಿರ.
ಹ್ಞೂ ಕಡೆ ಅವಲೆ.
ಅಲ್ಲೋ ಕಡೆ.
ಹ್ಞೂ ಹೊಳವನಹಳ್ಳಿ.
ಯಾವೂರು? ಹೊಳವನಹಳ್ಳಿ.
ಹ್ಞೂ
ಹಾಂ ಹಾಂ. ನಿಮ್ಮ ಹೆಸರು?
ಸೋಮಣ್ಣ.
ಸೋಮಣ್ಣ. ಏನು ಸಾಕಿರೋದು ವ್ಯಾಪಾರನ?
ಯಾಪ್ ಹೊಡ್ಕೊ ಬಂದಿದ್ದೀವಿ ಮಾರಕ್ಕೆ.
ಅಲ್ಲ, ನೀವು ಮನೇಲಿ ಸಾಕಿದ್ರ?
ಹ್ಞೂ ತಗೊಬಂದಿದ್ವಿ ನಾವೂ.
ಹ್ಞೂ, ನೀವು ತಂದಿದ್ರಿ.
ಹ್ಞೂ
ಹಳ್ಳಿ ಮೇಲೆ ತಂದಿರ ಸಂತೆಗ?
ಇಲ್ಲ, ನಾವು ಇವು ಮೈಸೂರು ಆಚೆ ತಗೊಬಂದಿದ್ವಿ, ಚುಂಚನಕಟ್ಟೆ.
ಚುಂಚನಕಟ್ಟೆ ಜಾತ್ರೆಯಲ್ಲಿ.
ಹ್ಞೂ ಹ್ಞೂ ಸಂತೆ.
ಸಂತೆ ಅಲ್ಲ? ಹಾಂ, ಚೆನ್ನಾಗವೆ ಹಸುಗಳು, ಚೆನ್ನಾಗವೆ.
ಹ್ಞೂ
ಎಷ್ಟು ಹೇಳ್ತೀವಿ ಅಂದರೆ?
ಒಂದು ಹತ್ತು.
ಒಂದು ಹತ್ತು.
ಹಸುಗಳು ಇವು
ಹ್ಞೂ
ಹ್ಞೂ. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಬಾಯಾಗಿಲ್ಲ ಅಣ್ಣ, ಗ್ಯಾಪ್ನ.
ಬಾಯಾಗಿಲ್ವಾ? ಹೊಳವನಹಳ್ಳಿನಾ?
ಹ್ಞೂ ಒಳಗೆ.
ತಂದವ ನೀನು?
ಎಲ್ಲ ಎಷ್ಟೊತ್ತು ತಂದಿದ್ದೀರಾ?
ಯಾವ ಜಾತ್ರೆ ಇವು?
ಇವು ಸ ಅಲ್ಲಿ ಮೈಸೂರು ಆಚೆ ಚುಂಚನಕಟ್ಟೆ ಸಂತೆ.
ಅಲ್ಲಿ ಎಷ್ಟು ದಿನ ತಂದು
ನಾವು ಅವಾಗ ಮುಂಗಾರ್ಯಾಗ ತಗೊಬಂದಿದ್ವಿ.
ಗಾಡ್ಯಾಗ ಅಂದ್ರೆ ಚೆನ್ನಾಗಿ ಸಾಕಿದ್ದಿ ಬಿಡು.
ಏನು ಹೇಳ್ತೀರಾ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾವೆ.
ಒಂದು ಇಪ್ಪತ್ತು.
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಹ್ಞೂ ಹ್ಞೂ. ಯಾವಾಗ ಬಂದ್ರಿ?
ನಾವು ಮೊನ್ನೆ ಬಂದವು.
ಮೊನ್ನೆ.
ಹಾಂ,
ಯಾವೂರು?
ನಮ್ಮದು ಪಾಂಡವಪುರ.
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 ಒಂದೇ ಜೊತೆನ ತಂದಿರೋದು?
ಇಲ್ಲ ಸರ್, ಐದು ಜೊತೆ ತಂದು ನಾಲ್ಕು ಜೊತೆ ಕೊಟ್ಟು.
ಹಾಂ ಹಾಂ. ನಾಲ್ಕು ಜೊತೆ ವ್ಯಾಪಾರ ಮಾಡಿದಿರ?
ಹೌದು.
ಒಂದು ಜೊತೆ ಅವೇ?
ಹಾಂ, ಇನ್ನೊಂದು ಜೊತೆ ಅವೆ.
ಹಾಂ ಹಾಂ. ನೆಕ್ಸ್ಟು ಯಾವ ಜಾತ್ರೆಗೆ ಹೋಗ್ತೀರಾ?
ನೆಕ್ಸ್ಟು ನಮ್ಮದು ಹೇಮಗಿರಿ.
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 ಅದು ಫೆಬ್ರವರಿಗಲ್ವಾ?
ಇಲ್ಲ, ಇಪ್ಪತ್ತೈದಕ್ಕೆ.
ಹಾಂ, ಇಪ್ಪತ್ತೈದರಿಂದ. ಹಾಂ ಹಾಂ ಹಾಂ
ಇಪ್ಪತ್ತೈದರಿಂದ. ನಮ್ಮದು ಪಾಂಡವಪುರ ತಾಲೂಕು, ಮೇಲ್ಕೋಟೆ ಕ್ಷೇತ್ರ, ಕೆ ಎಸ್ ಪುಟ್ಟಣ್ಣಯ್ಯರ ಕ್ಷೇತ್ರ ನಮ್ಮದು.
ಹಾಂ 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 ಹಾಂ. Phone number?
Double nine six four five one five zero four.
ಹಾಂ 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 ಹಾಂ. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್. ಏನು ಹೇಳ್ತಿದ್ದೀರಾ?
ಎಪ್ಪತ್ತೈದು.
ಎಂಬತ್ತೈದು ಸಾವಿರ. ಅಲ್ಲೋ ಕಡೆನಾ? ಅದಕ್ಕೇನು ಹೇಳಿದ್ರಾ?
ನಲ್ವತ್ತು.
ನಲವತ್ತು. ವೆಲ್ ಆ ಕಡೆ ನಿಮ್ಮವ ಮನ್ಗಿರೋದು?
ಅವು ನಮ್ಮವಲ್ಲ,
ನಿಮ್ಮವಲ್ಲ. ಯಾವೂರು?
ಪಾಂಡವಪುರ.
ಪಾಂಡವಪುರ. ಹಾಂ ಹಾಂ.
ಹಾಂ, ಬರೀ ನಿಮ್ದೇನಣ್ಣ? ಏನು ಹೇಳಿದ್ರ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಅಲ್ಲಿ ನಾಲ್ಕಲ್ಲು.
ನಾಲ್ಕು ಕಲ್ಲಾಗಿವೆ.
ಹಾಂ,
ಏನು ಎರಡು ವರ್ಷದ?
ಹ್ಞೂ.
ಮೂರು ವರ್ಷ. ಹಾಂ, ಯಾವೂರು?
ತುಮಕೂರು ಆಚೆ ಹೆಬ್ಬೂರು.
ಹೆಬ್ಬೂರು.
ಹೆಬ್ಬೂರು ಹತ್ರ ನಾರಾಯಣಕೆರೆ.
ಹೆಬ್ಬೂರು ಹತ್ರ ನಾರಾಯಣ ನಾರಾಯಣ ಕೆರೆ.
ನಾರಾಯಣಕೆರೆ, ನಾರಾಯಣಕೆರೆ, ನಾರಾಯಣಕೆರೆ. ನರಸಿಂಹಮೂರ್ತಿ.
ನರಸಿಂಹಮೂರ್ತಿ. ಹಾಂ ಹಾಂ, ಯಾವಾಗ ಬನ್ನಿರಿ?
ಮೊನ್ನೆ.
ಹಾಂ ಹಾಂ, ನಿಮ್ಮಣ್ಣ ಏನು ಹೇಳಿದ್ರ?
ಹಾಂ, ನಮಗೆ ಕೂಡ ಒಂದು ಮೂವತ್ತು.
ಒಂದು ಮೂವತ್ತು. ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಆಗಿಲ್ಲ.
ಯಾವೂರು?
ಪಾಂಡವಪುರ.
ಪಾಂಡವಪುರ.
ಹ್ಞೂ.
ಹಾಂ ಹಾಂ, ಪಾಂಡವಪುರದ ಹತ್ರ ಯಾವೂರು?
ಚಿಟ್ನಳ್ಳಿ.
ಚಿಕ್ಕನಹಳ್ಳಿ. ಹಾಂ ಹಾಂ, ಒಂದೇ ಜೊತೆನಾ ಇದು?
ಹಾಂ,
ಎಲ್ಲ ಎಷ್ಟು ಜೊತೆ ತಂದಿರಿ?
ಮೂರು ಜೊತೆ ಎರಡೆರಡು ಕೊಟ್ಟಿವಿ.
ಎರಡು ಜೊತೆ ವ್ಯಾಪಾರ ಮಾಡಿದ್ರ. ನಿಮ್ಮ ಹೆಸರು?
ದಿನೇಶ್.
ದಿನೇಶ್. ನಿಮ್ಮವ
ಹಾಂ,
ಏನು ಹೇಳ್ತಿದ್ಯಾ?
ಒಂದು ನಲ್ವತ್ತು ಕಡಿಮೆ ಇದೆ.
ಒಂದು ಒಂದು ಲಕ್ಷದ ನಲ್ವತ್ತು ಸಾವಿರ.
ನಲ್ವತ್ತು. ಹಾಂ, ಎರಡಲ್ಲ.
ಅಲ್ಲೋ ಎರಡಲ್ಲಾಗ್ಯವೆ. ಯಾವೂರು?
ನಮ್ಮದು ಮಂಚನ ಹೇಳ್ತಾರ ಅಲಸ್ತಿಮ್ಮನಹಳ್ಳಿ.
ಮಂಚನಹಳ್ಳಿ ಹತ್ರ ಅಲಸ್ತಿಮ್ಮನಹಳ್ಳಿ.
ಅಲಸ್ತಿಮ್ಮನಹಳ್ಳಿ,
ಯಾವ ತಾಲೂಕು?
ಗೌರಿಬಿದನೂರು ತಾಲೂಕು.
ಗೌರಿಬಿದನೂರು ತಾಲೂಕು.
ಹಾಂ
ಆರಾಮ ಮಾಡ್ಯಾವ?
ಹಾಂ, ಮಾಡ್ಯಾವ.
ಹಾಂ ಹಾಂ, ನಿಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸುಬ್ರಾಯನ ಘಾಟಿಗೆ ಹೋಗ್ತೀವಿ, ಅಶ್ವತ್ಥ ಪಾರ್ಸಿಗೆ ಹೋಗ್ತೀವಿ, ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ.
ಹಾಂ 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 ಹಾಂ, ಏನು ಹೇಳ್ತಿದ್ದೀರಾ?
ಒಂದು ಮೂವತ್ತಣ್ಣ.
ಒಂದು ಮೂವತ್ತು ಹೇಳ್ತಿದ್ದೀರಾ. ಅಲ್ಲೋ ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲ. ನಾಲ್ಕಲ್ಲ.
ಯಾವೂರು?
ಹೊಸೂರು ಹೋಬಳಿ ರಾಮಾಪುರ, ಗೌರಿಬಿದನೂರು ತಾಲೂಕು.
ಗೌರಿಬಿದನೂರು ತಾಲೂಕು, ರಾಮಾಪುರ, ಹೊಸೂರು ಹೋಬಳಿ.
ಹೊಸೂರು ಹೋಬಳಿ ರಾಮಾಪುರ. ಹೊಸೂರು ಹೋಬಳಿ.
ನಿಮ್ಮ ಹೆಸರು?
ನಾಗರಾಜ.
ನಾಗರಾಜು.
ಆರಂಭ ಮಾಡವ?
ಆರಂಭ ಮಾಡೋದು.
ಸಾಕಿರೋದು ವ್ಯಾಪಾರನ?
ಇಲ್ಲ, ಸಾಕಿರೋದು ನಾವು ರೈತರು, ಮನೆಯಲ್ಲಿ ಸಾಕಿರೋದು.
ರೈತರು ಮನೇಲಿ ಸಾಕಿರೋದು.
ಇನ್ನು ಈ ಕಡೆಯಿಂದ ಜಾತ್ರೆ ಶುರುವಾಗ್ತದಲ್ಲ, ಅದಕ್ಕಿನ್ನ ವ್ಯಾಪಾರ
ಹಾಂ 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 ಹಾಂ. ಇಲ್ಲಿ ಮಾರಾಟಕ್ಕೆ ತಂದಿದ್ದೀರ, ಮಾರ್ಬಿಟ್ಟು ಬೇರೆ ತಗೊಂತೀರ?
ಮಾರಾಟ. ಬೇರೆ ತಗೊಂತೀವಿ.
ಹಾಂ ಹಾಂ. ನಿಮ್ಮ ಹೆಸರು?
ಹೆಸರು ನಾಗರಾಜು.
ನಾಗರಾಜು. ಫೋನ್ ನಂಬರ್ ಹೇಳಿ.
Nine six eight six eight nine five four eight three.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಮಧುಗಿರಿ, ಕ್ಯಾಮೇನಹಳ್ಳಿ, ಘಾಟಿ, ವೀರಾಶ್ವತ್ಥ, ಬಡವನಹಳ್ಳಿ, ಚೇಳೂರು, ಬಂದಿಹಳ್ಳಿ.
ಹಾಂ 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 ಹಾಂ.
ಸೇವೆ.
ಇವಕ್ಕೇನು ಹೇಳ್ತಿದ್ರ?
ಅವಕ್ಕೊಂದು ಮೂವತ್ತು.
ಒಂದು ಮೂವತ್ತು.
ಹ್ಞೂ, ಅಲ್ಲ, ಎರಡಲ್ಲ.
ಅಲ್ಲೂ ಎರಡೆಲ್ಲ ಐತೆ.
ಹ್ಞೂ,
ಇವು
ಅವು ಒಂದು ಹದಿನೈದು ಹೇಳ್ತೀವಿ.
ಒಂದು ಹದಿನೈದು ಹೇಳ್ತಿದ್ರ.
ಹ್ಞೂ, ಕಡೆ ಅಲ್ಲ, ಅವು ಆಕಳು.
ಕಡೆಯಲ್ಲೂ ಕಡೆಯಲ್ಲೂ ಆಕಳು ಹಸುಗಳು.
ಹ್ಞೂ, ಹಸುಗಳು.
ಆ ಕಡೆ ನಿಮ್ಮವ?
ಆ ಕಡೆ ನಮ್ಮವೆ ಹಸುಗಳು.
ಇವಕ್ಕೇನು ಹೇಳಿದ್ರ?
ಯಾವಕ್ಕೂ ಇದಕ್ಕೂ ಐವತ್ತೇನೋ ಹೇಳ್ತಾನೆ.
ಐವತ್ತು.
ಹ್ಞೂ, ಅವು ಎಂಬತ್ತೆಂಟು ಹೇಳ್ತೀವಿ.
ಕಟ್ಸು ಹಸುಗಳು ಅವು ಎಂಬತ್ತೆಂಟಾ?
ಹ್ಞೂ, ಹಸುಗಳು. ಹ್ಞೂ.
ಕರುನಾಡ ಕ್ರಿಯೇಷನ್. ಹಾಂ
ಸರ್ ಇವ್ರದ್ದೊಂದು ವಿಡಿಯೋ ಮಾಡಿ ಸರ್. ಸರ್ ಇವ್ರದ್ದೊಂದು ವಿಡಿಯೋ ಮಾಡಿ, ಇವ್ರು ದೊಡ್ಡ ರೈತರು ಪಿಳ್ಳೇಗೌಡರು ಅಂದ್ಬಿಟ್ಟು ಇವರು ಇವರು ರವಿ ಅಂದ್ಬಿಟ್ಟು ಹೋಗಪ್ಪ ಅಲ್ಲಿಗೆ.
ಹಾಂ ಹಾಂ.
ಸರ್ ಕೋಲಾರ ಕಡೆ ಅವ್ರು ಇವರು.
ಕೋಲಾರ.
ಹೌದು ಸರ್, ಬನ್ನಿ ಸರ್ ಇಲ್ಲಿ ಬನ್ನಿ ಸರ್. ಇವ್ರು ದನ ತಾಯಕ್ ಬಂದಾರ ಸರ್ ಇವ್ರು.
ಹಾಂ ಹಾಂ ಹಾಂ, ಒಳ್ಳೇದು ಒಳ್ಳೇದು.
ಬನ್ನಿ ಬನ್ನಿ ಸರ್. ಸರ್ ರವಿಕುಮಾರ್ ಪಿಳ್ಳೇಗೌಡ ಸರ್.
ಹಾಂ,
ಸರ್ ಎಷ್ಟು ತಗೊಂಡು ಸರ್ ದನ ನೀವು?
ಈ ಕಡೆ ಬನ್ನಿ ಬಿಸಿಲಲ್ಲಿ.
ಬನ್ನಿಪ್ಪ ರವಿ ಅಂಕಲ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ
ನೆರಳ್ಕೋಗ.
ಸರ್. ಎಷ್ಟು ಜೊತೆ ತಗೊಂಡು ಸರ್ ದನ ನೀವು?
ಒಂದು ಜೊತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಪಿಳ್ಳೇಗೌಡ ಅಂತ, ನಮ್ಮದು ಕೋಲಾರ.
ಯಾವ ಊರು ಸರ್? ಕೋಲಾರ. ಹೋರಿಗಳು ತಗೊಳಕ್ಕೆ ಬಂದಿದ್ರಾ?
ಹೌದು ಸರ್, ಒಂದು ಜೊತೆ ತಗೊಂಡಿದ್ದೆ.
ಎಷ್ಟು ಜೊತೆ ತಗೊಂಡ್ರಿ? ಒಂದು ಜೊತೆ ತಗೊಂಡಿದ್ರ.
ಹೌದು, ಇನ್ನೂ ಎರಡು ಜೊತೆ ತೆಗಿಬೇಕು.
ಇನ್ನೂ ಎಷ್ಟು ಜೊತೆ ತಗೊಂತೀರಾ? ಇನ್ನೂ ಎರಡು ಜೊತೆ ಬೇಕು.
ಹೌದು ಹೌದು, ನೋಡ್ತಾ ಇದ್ದೀವಿ ಸರ್.
ನೋಡ್ತಾ ಇದ್ದೀರಾ? ಜಾತ್ರೆ ಪರವಾಗಿಲ್ವಾ?
ಹೆಂಗಿದೆ
ಏನು ಪರವಾಗಿಲ್ಲ,
ಹಾಂ.
ವ್ಯಾಪಾರ? ಹೆಂಗಿದೆ ಸರ್?
ವ್ಯಾಪಾರ?
ಏನು ಪರವಾಗಿಲ್ಲ, ತಕ್ಕ ಮಟ್ಟಿಗೆ ನಡೀತಾ ಇದೆ.
ಹಾಂ ಹಾಂ ಹಾಂ.
ಹೆಂಗೆ ಕೋಲಾರ ಈ ಕಡೆ ಹೆಂಗಿದೆ ಸರ್ ವ್ಯಾಪಾರ?
ಹಾಂ, ಪರವಾಗಿಲ್ಲ, ಕೋಲಾರಕ್ಕೆ ಈ ಕಡೆ ಸಾಧಾರಣವಾಗಿ ನಡೀತಾ ಇದೆ ವ್ಯವಹಾರ.
ಕೋಲಾರ್ಗೆ ಇಲ್ಲಿ ಸರ್ ನೀವೇನು ವ್ಯಾಪಾರಸ್ಥರ ನೀವು?
ಅಲ್ಲ, ರೈತರು.
ರೈತರು.
ಹಾಂ, ಇಲ್ಲ ಇಲ್ಲ, ಉಳುಮೆ ಮಾಡೋದಕ್ಕೆ.
ನೀವೇನು ಸೇಲ್ಗಾ? ನಂಬರ್ ತಗೊಳ್ಳಿ ಸರ್ ಅವ್ರದ್ದು.
ನಿಮ್ಮ ನಂಬರ್ ಹೇಳಿ.
Nine five three five two zero double two one two.
ಹಾಂ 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 ಹಾಂ. Okay.
Thank you sir.
Okay.